ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಫ್ರಾನ್ಸಿಸ್ ಅಂತ. ನಾನು ಮೈಸೂರು ಡಿವಿಷನ್ ಕ್ಯಾಥಲಿಕ್ ಕ್ರಿಶ್ಚಿಯನ್ ಅಸೋಸಿಯೇಷನ್ನ ವೈಸ್ ಪ್ರೆಸಿಡೆಂಟ್ ಹಾಗೂ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘದ ಸೆಕ್ರೆಟರಿ ಕೂಡ. ಹೋದ ಭಾನುವಾರದಿಂದ ಚರ್ಚಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಹುಶಃ ಎಲ್ಲ ಎಲ್ಲ ಚರ್ಚಲ್ಲೂ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಆ, ಏನು ಅಂತ ಹೇಳಿದ್ರೆ, ಬರೋ ತಿಂಗಳು ಏಳನೇ ತಾರೀಕು ನಮ್ಮ ಆ, ಧರ್ಮಾಧ್ಯಕ್ಷರು ಎಲ್ಲಿಂದ ಶಿವಮೊಗ್ಗದಿಂದ ಇಲ್ಲಿಗೆ ಟ್ರಾನ್ಸ್ಫರ್, ಮೈಸೂರಿಗೆ ಟ್ರಾನ್ಸ್ಫರ್ ಆಗ್ತಾರಂತ ಬಿಷಪ್ ಫ್ರಾನ್ಸಿಸ್ ಸಿರೋ ಸೆರಾರೋ ಅವ್ರನ್ನ welcome ಮಾಡಲಿಕ್ಕೆ ಬರೋ ತಿಂಗಳು ಏಳನೇ ತಾರೀಕು, ಅಂದರೆ ಅಕ್ಟೋಬರ್ ಏಳನೇ ತಾರೀಕು ಸಂಜೆ ಪೂಜೆ ಇದೆ ಫಿಲೋಮಿನಾಸ್ ಫಿಲೋಮಿನಾಸ್ ಚರ್ಚ್ ಗ್ರೌಂಡಲ್ಲಿ. ಹಾಗಾಗಿ ಆ ಒಂದು ಕಾರ್ಯಕ್ರಮನ ಮಾಡಲಿಕ್ಕೆ ಹಣದ ಅಭಾವ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಧನ ಸಹಾಯ ಮಾಡಿ ಅಂತ ಎಲ್ಲ ಪ್ಯಾರಿಷ್ನಲ್ಲೂ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ಒಂದು ಪೂಜೆದಲ್ಲ, ಅವತ್ತು ಇಡೀ ದಿನದ ಕಲೆಕ್ಷನ್ ಏನಿದೆ ಅದನ್ನು ಬಿಷಪ್ ಹೌಸಿಗೆ ಕೊಡ್ತೀವಿ, ಅವತ್ತಿನ ಎಕ್ಸ್ಪೆನ್ಸ್ಗೆ ಬೇಕಾಗುತ್ತೆ ಅಂತ. ಆ, ನಾನು ನನ್ನ ಪ್ರೀತಿಯ ಜನಗಳು ಹೇಳೋಕ್ಕೆ ಇಷ್ಟಪಡ್ತೀನಿ, ಅದರದ ಬಡ್ಜೆಟ್ ಇದೆಯಲ್ಲ, ಅವತ್ತು ಒಂದು ದಿನದ ಕಾರ್ಯಕ್ರಮದ ಬಡ್ಜೆಟ್ಟು ಇವ್ರು ಹಾಕ್ಕೊಂಡಿರೋದು ಇಪ್ಪತ್ತು ಲಕ್ಷ. ಇಪ್ಪತ್ತು ಲಕ್ಷ ಯಾರ ದುಡ್ಡದು? ನಮ್ಮ ದುಡ್ಡು. ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಆ ಬಿಷಪ್ನ ಬರ್ಮಾಡ್ಕೊಳ್ಳಿಕ್ಕೆ. ಅವರೇನು ಹೊಸ ಬಿಷಪ್ ಅಲ್ಲ, ಶಿವಮೊಗ್ಗಲ್ಲಿ ಆಗಿರೋಂಥ ಬಿಷಪ್ ಇಲ್ಲಿಗೆ ಟ್ರಾನ್ಸ್ಫರ್ ಆಗ್ತಾ ಇದೆ ಅಷ್ಟೇ. ಅವ್ರನ್ನ ಒಂದು ಮಾಸ್ ಕೊಟ್ಟು welcome ಮಾಡಲಿಕ್ಕೆ ಅವ್ರದ್ದು ಬಡ್ಜೆಟ್ ಇರೋದು ಇಪ್ಪತ್ತು ಲಕ್ಷ. ಆ ಇಪ್ಪತ್ತು ಲಕ್ಷ ಡಯಾಸಿಸಲ್ಲಿ ಇಲ್ವೇನ್ರಿ? ನಿಮ್ಮಲ್ಲಿ ಇಪ್ಪತ್ತು ಲಕ್ಷ ಇಲ್ವೇನ್ರಿ ಡಯಾಸಿಸಲ್ಲಿ? ಆಯಿತು, ಒಂದು ಚರ್ಚಲ್ಲಿ ಕನಿಷ್ಠ ಪಕ್ಷ ಒಂದು ಮಾಸಿಗೆ ನಾನು ತೊಗೊಳ್ಳೋದಿಲ್ಲ, ಒಂದು ಮಾ ಒಂದು ದಿನದಲ್ಲಿ ಹತ್ತು ಸಾವಿರ ಕಲೆಕ್ಷನ್ ಆಗ್ತಿದೆ ಅಂದರೆ ನೂರು ಚರ್ಚ್ಗೆ ಹತ್ತು ಲಕ್ಷ ಆಯ್ತಲ್ರಿ. ನಿಮ್ಮಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಎಷ್ಟಿದೆ? ನೂರ ನಲ್ವತ್ತು ಚಿಲ್ಲರೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇದೆ. ನೂರ ನಲ್ವತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಐದು ಸಾವಿರ ರೂಪಾಯಿ ಅಂತ ಕಲೆಕ್ಷನ್ ಮಾಡಿದ್ರೆ ಎಷ್ಟಾಯ್ತು ರೀ? ಆಯಿತು. ಜನಸಾಮಾನ್ಯವ್ರ ಹತ್ರ ಯಾಕ್ರಿ ಭಿಕ್ಷೆ ಬೇಡ್ತೀರ ನೀವು? ನಿಮ್ಮ ಭಿಕ್ಷೆ ಬೇಡ ಪ್ರವೃತ್ತಿ ಇನ್ನೂ ಹೋಗಿಲ್ವೇನೋ? ಇದರಲ್ಲ ನಿಮ್ಮ ಪ ಡಯಾಸಿಸ್ ಇದೆ, ಪ್ರೀಸ್ಟ್ಗಳಿದ್ದಾರೆ. ಪ್ರೀಸ್ಟ್ಗಳು ಹತ್ತು ಸಾವಿರ ಇಪ್ಪತ್ತು ಸಾವಿರ ಇಟ್ಕೊಂಡು ಮಾಡಿ ನೀವು. ಜನಗಳ ಹತ್ರ ಯಾಕೆ ಕೇಳ್ತೀರಾ ನೀವು? ಯಾರನ್ನ ಉದ್ಧಾರ ಮಾಡ್ಲಿಕ್ಕೆ ನೀವು ಜನಗಳ ಹತ್ರ ಕೇಳಿದ್ರೆ ಯಾರನ್ನ ಉದ್ಧಾರ ಮಾಡಿದ್ದೀರಾ? ಹೋಗಲಿ, ದುಡ್ಡು ತೊಗೊಂಡು ನೀವು ಪ್ರತಿಯೊಂದಕ್ಕೂ ಕಾಸು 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 ತೊಗೊಳ್ತೀರ. ಆಯಿತು, ಈಗ ಬರ್ನಾಡ್ ಮನೋಸ್ ಅವ್ರು ಬಂದರು ಎರಡು ವರ್ಷದ ಹಿಂದೆ. ಭಾಳ ಸರಳವಾದಂಥ ವ್ಯಕ್ತಿಯವರು, ಸಿಂಪಲಾಗಿ ಬಂದಿದ್ದಾರೆ, ಸಿಂಪಲಾಗಿ ಎರಡು ವರ್ಷದಿಂದ ಇದ್ದಾರೆ. ಅವ್ರು ಸಿಂಪಲಾಗಿ ಹೋಗ್ತಾ ಇದ್ದಾರೆ. ಈಗ ಈಗ ಬರೋಂಥವ್ರು ಅವ್ರಿಗೆ ಯಾಕೆ ಈ ಥರ ಆಡಂಬರನ್ನ ಯಾಕೆ ಇಟ್ಕೊಂಡಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾರಾದರೂ ಒಬ್ಬರು ಮುಂದೆ ಬಂದು ಎಕ್ಸ್ಪ್ಲೈನ್ ಮಾಡ್ಬೋದಾ ಇದ್ರ ಬಗ್ಗೆ? ಏನಿದೆ, ಏನು ನಡೀತಾ ಇದೆ ಅನ್ನೋ ಡಯಾಸಿಸಲ್ಲಿ ಏನದನ್ನು? ಆಯಿತು, ನಮ್ಮ ನಮ್ಮಲ್ಲೇ ಹುಟ್ಟು ಬೆಳೆದಂಥವರೊಬ್ಬರು ಬಿಷಪ್ ವಿಲಿಯಂ ಅವರು ಹೊಸ್ದಾಗಿ ಪಟ್ಟ ಆಯ್ತು ಅವ್ರಿಗೆ. ಅವ್ರಿಗೆ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ರೇನ ನೀವು? ಮಾಡಲಿಲ್ಲ ಇಪ್ಪತ್ತು ಲಕ್ಷ. ಮತ್ತು ಇವ್ರಿಗೆ ಯಾಕ್ರಿ ಇಪ್ಪತ್ತು ಲಕ್ಷ ಖರ್ಚು ಮಾಡ್ಬಿಟ್ಟು ಮಾಡ್ತಾ ಇದ್ದೀರಾ ನೀವು?
ಏನು ನಡೀತಾ ಇದೆ ಡಯಾಸಿಸಲ್ಲಿ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಟ್ರಾಸಿಟಿ ಜನರ ಮೇಲೆ? ಎಲ್ಲದಕ್ಕೂ ಕಾಸು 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 ಅಂತ ಕೇಳ್ತಿರಲ್ರಿ. ನಿಮಗೇನು ಸ್ವಲ್ಪ ಮಾನ ಮರ್ಯಾದೆ ಅನ್ನೋದಿಲ್ವಾ? ಪ್ರತಿದಿನನೂ ಅನೌನ್ಸ್ ಮಾಡ್ತಾ ಇದ್ದೀರಲ್ಲ ಅದನ್ನು, ಒಂದಿನದ ಕಲೆಕ್ಷನ್ ಬಿಷಪ್ ಹೌಸ್ ಕೊಡಿ, ಬಿಷಪ್ ಹೌಸ್ ಕೊಡಿ ಅಂತ. ಬರೋ ಬಿಷಪ್ ಅವ್ರು ಏನಾದರೂ ನಿಮಗೆ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೇನೋ? ನಾನು ಬರ ಮಾಡ್ಕೊಳ್ಳಿಕ್ಕೆ ಇದೇ ಥರ ಮಾಡಬೇಕು ನೀವು. ಏರ್ಫೋರ್ಸ್ ಒನ್ ಏರೋಪ್ಲೇನಿಂದ ನೀವು ಅಮೆರಿಕದಲ್ಲಿದ್ದಿಲ್ಲ, ಏರ್ಫೋರ್ಸ್ ಒನ್ ಆ ಏರೋಪ್ಲೇನಿಂದಲೇ ನನಗೆ ಹೂವು ಹಾಕಬೇಕು ಮೇಲ್ಗಡೆಯಿಂದ. ದಸರಾಗೆ ಬಂದಿದೆಯಲ್ಲ ಆನೆ, ಆ ಆನೆ ಮೇಲೆ ಕೂರಿಸ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರಬೇಕು ಅನ್ನೋದು ಏನಾದರೂ ನಿಮ್ಗೆ ಹೇಳಿದಾರಾ? ದಯವಿಟ್ಟು ಈ ಆಡಂಬರನ್ನೆಲ್ಲ ಬಿಡಿ, ಬಡವ್ರನ್ನ ಯೋಚನೆ ಮಾಡಿ, ಬಡವರಿಗೆ ಉಪಕಾರ ಮಾಡಿ. ಅವ್ರು ನೆನ್ಸ್ಕೊತಾರೆ, ಪುಣ್ಯಕ್ಕೆ ಬರುತ್ತೆ ನಿಮಗೆಲ್ಲ. ಇಷ್ಟೂ ಇಷ್ಟು ಏನು ರಿಫ್ಲೆಕ್ಟ್ ಆಗ್ತಿದೆ ಅಂತ ನಿಮ್ಮ ಕನ್ಸಲ್ಟೆನ್ಸಿ ಇದಾರಲ್ಲ, ಯಾರು ಅಡ್ವೈಸ್ ಮಾಡಿದ್ದು ನಿಮಗೆ ಈ ಥರ ಮಾಡಿ ಇಪ್ಪತ್ತು ಲಕ್ಷ ಖರ್ಚು ಮಾಡಿ ಒಬ್ಬ ಬಿಷಪ್ನ ನೀವು ಬರ್ಮಾಡ್ಕೋತಾ ಇದ್ದೀರಲ್ಲ, ಅವಶ್ಯಕತೆ ಇದೆಯೇನು ರೀ? ನಮ್ಮ ಮೈಸೂರು ಫಿಲೋಮಿನಾಸ್ ಕಾಲೇಜ್ ಇದೆಯಲ್ಲ, ಅಲ್ಲಿ ಆಡಿಟೋರಿಯಂ ಇದೆ, ಮಾಡಿ ಅಲ್ಲಿ ಆಡಿಟೋರಿಯಮಲ್ಲಿ ಫರ್ನಿಚರ್ಸ್ ಇದೆ. It is well completely furnished with all speakers. Open ಏರಲ್ಲಿ ಮಾಡೋ ಬದಲು ಅಲ್ಲೇ ಮಾಡಿರಿ ನೀವು, ಬೇಡ ಅಂತಾರೇನ್ರಿ ಯಾರಾದರೂ? ಯಾಕೆ ಎಕ್ಸ್ಪೆನ್ಸ್ ಮಾಡ್ತಾ ಇದ್ದೀರಾ? ಯಾರ ದುಡ್ಡಿದು? ಇಷ್ಟೆಲ್ಲ ಎಕ್ಸ್ಪೆನ್ಸ್ ಮಾಡಿಬಿಟ್ಟು ಯಾರಿಗೆ ಮೆಚ್ಚೋದಕ್ಕೆ ಮಾಡ್ತಾ ಇದ್ದೀರಾ ನೀವುಗಳೆಲ್ಲ ಸೇರ್ಕೊಂಡು? ಸ್ವಲ್ಪ ಯೋಚನೆ ಮಾಡಿ. ಯಾವಾಗಲೂ ನಿಂತ್ಕೊಂಡು ದುಡ್ಡು ದುಡ್ಡು ದುಡ್ಡು, ಏನು ಕೇಳಿದ್ರು ಕೂತ್ರು ನಿನ್ ದುಡ್ಡು, ನಿಂತರು ದುಡ್ಡು, ಎಲ್ಲದಕ್ಕೂ ದುಡ್ಡು ಕೇಳ್ಬಿಡ್ರಿ ಜನರ ಹತ್ರ. ಈಗೆಲ್ಲ ಆಗಲೇ ಜನ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಏನಂತ ಗೊತ್ತಾ? ಬರುವಂಥ ಬಿಷಪ್ಗೆ ನಾನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಬಿಷಪ್ ಫ್ರಾನ್ಸಿಸ್ ಸೆರರೋ ಅವ್ರಿಗೆ ಮೈಸೂರು ಡಯಾಸಿಸಲ್ಲಿ ಜನ ಆಗಲೇ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಏನಂತ? ನೀವೇ ಹೇಳಿ ಇದನ್ನು ಈ ಥರ ಆಡಂಬರ ನನಗೆ ಬೇಕು, ಬರಮಾಡ್ಕೋಬೇಕು ನನ್ನನ್ನು ಅಂತ ನೀವೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಂತಲ್ಲ ಕೆಲವು ಪ್ರೀಸ್ಟ್ಗಳಿಗೆ, ಅದಕ್ಕೆ ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಈ ಥರ. ಏನೋ ಈ ವಿಚಾರನೇ ಸುಳ್ಳೇ ಆದರೆ ದಯವಿಟ್ಟು ಒಂದು ನೋಟ್ ರಿಲೀಸ್ ಮಾಡಿ, ಈ ಥರ ಎಲ್ಲ ಎಕ್ಸ್ಪೆನ್ಸ್ ಎಲ್ಲ ಮಾಡಬೇಡಿ ಅಂತ. ಆ ದುಡ್ಡನ್ನು ಬಡವ್ರಿಗೆ ಮಂಚಕ್ಕೆ ಹೇಳಿ, ಬಡವರು ಉದ್ಧಾರ ಮಾಡೋಕ್ಕೆ ಮಾಡಿ. ಜನ ಮಾತಾಡ್ತಾ ಇದ್ದಾರೆ ಬಿಷಪ್ ಫ್ರಾನ್ಸಿಸ್ ಸೆರರೋ ಅವರೇ, ದಯವಿಟ್ಟು ಅವಕಾಶ ಕೊಡಬೇಡಿ. ಮೈಸೂರು ಡಯಾಸಿಸ್ ಏನಿದೆ ಏನು ಅನ್ನೋದು ನಿಮ್ಗೆ ಆಗಲೇ ಗೊತ್ತಿದೆ, ಎಷ್ಟು ಸೆನ್ಸಿಟಿವ್ ಅನ್ನೋದು ಕೂಡ ಗೊತ್ತಿದೆ ನಿಮಗೆ. ಸಾಹಸಕ್ಕೆ ಪ್ರಯತ್ನ ಪಡಬೇಡಿ. ಎಲ್ಲ ಮೈಸೂರಲ್ಲಿರೋಂಥ ಇಡೀ ಮೈಸೂರು ಡಯಾಸಿಸ್ ಬಹಳ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಜನ ಪ್ರೀತಿ ಸಂಪಾದನೆ ಮಾಡಿ, ಬಡವ್ರಿಗೆ ಹೆಲ್ಪ್ ಮಾಡಿ, ಜನ ಮೆಚ್ಚುಗೆ ತಗೊಳ್ಳಿ, ಅದೆಷ್ಟು ಸಾಕು, ದೇವ್ರು ಮೆಚ್ಚುತ್ತಾನೆ. ದೇವ್ರು ಹೇಳಿದ್ದಾರೆ, ನೀವು ದುಡಿಯೋ ದುಡಿಯೋದ್ರಲ್ಲಿ ಒಂದಷ್ಟು ಭಾಗನ ಚರ್ಚಿಗೆ ಕೊಡುವಂತ. ಫಾದರ್ ಬಿಷಪ್ ಬಿಷಪ್ ಬರೋಂಥ ಬಿಷಪ್ಗೆ welcome ಮಾಡೋದಕ್ಕೆ ಲಕ್ಷಾಂತರ ರೂಪಾಯಿ ಕೊಡುವಂಥ ಎಲ್ಲಿ ಬೈಬಲಲ್ಲೂ ಬರ್ದಿಲ್ಲ, ಯಾವ ಫಾದರ್ಗಳು ಹೇಳಿಲ್ಲ ಅಥವಾ ಯಾವ ದೇವರು ಹೇಳಿಲ್ಲ. ದುಡ್ಡನ್ನು ದಂಡ ಮಾಡಬೇಡಿ ಹೀಗೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅಲ್ರಿ, ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಾನು. ನಿಮಗೆ ನಾಳೆ ದಿನ ಯಾರಾದರೂ ಆರ್ಡಿನೇಷನ್ ಆದರೆ ಪಟ್ಟ ಆಗಬೇಕು ಅಂತ ಬರ್ತಾರಲ್ಲ, ಅವ್ರಿಗೆ ಅವ್ರಿಗೂ ಹಿಂಗೆ ಅನೌನ್ಸ್ ಮಾಡ್ತೀರಾ? ಅವ್ರಿಗೆ ಪಟ್ಟ ಮಾಡ್ಕೊಳ್ಳೋಕೆ ದುಡ್ಡಿಲ್ಲ, ಊಟ ಹಾಕೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ನೀವು ಆರ್ಡ್ರ್ ಮಾಡಿ ಅವ್ರಿಗೂ ದುಡ್ಡು ಕಲೆಕ್ಷನ್ ಮಾಡ್ತೀರಾ ನೀವು? ಏನ್ರಿ ಸೆನ್ಸ್ ಆಫ್ ಹ್ಯೂಮರ್ ಬೇಡವೇನ್ರಿ ನಿಮಗೆಲ್ಲ? ಪೀಠದ ಮೇಲೆ ನಿಂತ್ಕೊಂಡು ಕೇಳ್ತಿರಲ್ಲ ಇದನ್ನೆಲ್ಲ, ಜಾಗನೇನ್ರಿ ಕೇಳೋಂಥದ್ದು? ನಾವುಗಳು ಭಾಳ ಕಷ್ಟಪಟ್ಟು ಬೆವರು ಸುರಿಸಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಕೊಡೋಂಥ ದುಡ್ಡು ಚರ್ಚ್ಗೆ. ನಿಮ್ಮ ಕೈಯಲ್ಲಿ ಈ ದುಡ್ಡನ್ನು ತೊಗೊಂಡು ನೀವು ಬದುಕಬೇಕು ಅನ್ನೋದೇನಿಲ್ಲ. ನಿಮಗೆ ದೇವರು ಕೈ ಕಾಲು ಚೆನ್ನಾಗಿ ಕೊಟ್ಟಿದ್ದಾನೆ. ಆಗಲಿಲ್ಲ ಅಂತ ಹೇಳಿದ್ರೆ ಹೊರಗಡೆ ಹೋಗಿ ದುಡೀರಿ, ದುಡ್ದು ನಿಮ್ಮ ಜೀವನನ ನೀವು ಸಾಗಿಸಿ. ಜನರ ಹತ್ರ ಯಾಕೆ ಈ ಥರ ಭಿಕ್ಷೆ ಬೇಡ್ತೀರಾ ನೀವುಗಳು? ಮಾನ ಮರ್ಯಾದೆ ಇಲ್ವಾ ಸ್ವಲ್ಪನೂ ನಿಮ್ಗಳಿಗೆ? ಏನು ಹೋಗ್ಬೇಕಾಗಿರೋ ಬಿಷಪ್ಪು ಬರ್ನಾರ್ಡ್ ಮೊರೋಸ್ ಅವ್ರಿಗೆ ಆನೆಯಿಂದ ಕಳಿಸ್ಬೇಕಾ, ಆನೆ ಮೇಲೆ ಕೂರ್ಸಿ ಕಳಿಸ್ಬೇಕಾ? ಅಥವಾ ಬರ್ ಬರ್ತಾ ಇರೋಂಥ ಫ್ರಾನ್ಸಿಸ್ ಬಿಷಪ್ ಫ್ರಾನ್ಸಿಸ್ ಸೆರೋರೋ ಅವ್ರಿಗೆ ಆನೆ ಕೊಟ್ಟು ಕರ್ಕೊಂಬರ್ಬೇಕೇನ್ರಿ? ಹಾಂ, ಏನು ನಡೀತಿದೆ ಮೈಸೂರು ಡಯಾಸಿಸಲ್ಲಿ? ಎಷ್ಟು ಸಾವಿರ ಜನಕ್ಕೆ ನೀವು ಅವತ್ತು ಊಟ ಹಾಕ್ತಾ ಇದ್ದೀರಾ? ಏಳನೇ ತಾರೀಕು ನೀವು ಮಾಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಲ್ಲ, ಎಷ್ಟು ಸಾವಿರ ಜನಕ್ಕೆ ನೀವು ಊಟ ಹಾಕ್ತಾ ಇದ್ದೀರಾ? ಏನಿದೆ, what is your plan of actions? ಕೊಡಿ, ನೋಟಿಸ್ ಬೋರ್ಡ್ ಮೇಲೆ ಹಾಕಿ, ಇಷ್ಟು ಜನ ಬರ್ತಾರೆ, ಇಷ್ಟು ಜನ ಇಷ್ಟು ಊಟ ಮಾಡ್ತಾಯಿದ್ದೀವಿ, ಈ ಥರ ಇದೆ ಮೆನು, ಈ ಥರ ಅರೇಂಜ್ಮೆಂಟ್ಸ್ ಇದೆ, ಈ ಥರ ಬಡ್ಜೆಟ್ ಇಷ್ಟು, ಇಷ್ಟು ಖರ್ಚಾಗುತ್ತೆ ಅಂತ. ಡಯಾಸಿಸ್ ಹತ್ರ ದುಡ್ಡಿದೆ, ಡಯಾಸಿಸಲ್ಲಿ ದುಡ್ಡಿದೆ. Diocese can always afford to pay all this invoices of bills. ಬರ್ತಾ ಇರೋರು ಏನಾದರೂ ಹೇಳಿದಾರೇನ್ರಿ ನಿಮಗೆ, ನನಗೆ ಅದ್ದೂರಿಯಾಗಿ ನನಗೆ welcome ಮಾಡ್ಕೊಳ್ಳಿ ಅಂತ? ಇದೆಲ್ಲ ಬಿಟ್ಬಿಡಿ, ಇವೆಲ್ಲ ನಿಲ್ಲಿಸ್ಬಿಡಿ. ಮಹಾಜನ್ಗಳಿಗೂ ಇದನ್ನು ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಇದನ್ನೆಲ್ಲ ಎಂಟರ್ಟೈನೇ ಮಾಡಿಬಿಡಿ ಯಾರನ್ನು, ದಯವಿಟ್ಟು ಯಾರು ಎಂಟರ್ಟೈನ್ ಮಾಡಬೇಡಿ. This is all, this is it looks very so cheap, so cheap it is. ಧನ್ಯವಾದ, thank you.